ನಾನು ಮಾತಾಡಿದೆ ಅಲ್ಲಿ ಈಗ ತಾನೆ ಬೆಳಿಗ್ಗೆ ಮಾತಾಡಿದೆ ಯಾರು ನಮ್ಮ ಒಕ್ತಾಡ್ರೀ ಯಾರು ಹಾ ನಟರಾಜ್ ಗೌಡ ತಂದಾಗ ನಾಳೆ ನಾಳೆ ಬಂದ್ಲಾಕ ತಕ್ಷಣ ಸುರಕ್ಷಿತವಾಗಿದ್ದಾರೆ ಎಲ್ಲರೂ ಚೆನ್ನಾಗಿ ಇದ್ದಾರೆ ಇದಾರೆ ಮೇಲೆ ಅಲ್ಲಿಂದ ಕರ್ತರ ಇದ್ರೆ ಕುಂಭಮೇಳ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು ಅಹ್ಮದಾಬಾದ್ ಪ್ರಕರಣ ಅದಲ್ಲೇ ಅಲಹ ಆಮೇಲೆ ಕೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರಲ್ಲ ಅದ್ಯಾರ ಕೊಡೋದು ಜವಾಬ್ದಾರಿ ರೈಲ್ವೆ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲಿದೋಯ್ತಲ್ಲ ಕಟ್ಟಿದ ತಕ್ಷಣ ಬಿದೋಯ್ತಲ್ಲ ನೂರ್ ನಲ್ವತ್ತು ಜನ ಸತ್ರು ಅದಕ್ಕೆ ಪ್ರಧಾನಿ ನಾನು ನಾನು ಅದನ್ನ ಡಿಫೆನ್ಸ್ ತಕ್ಕತ್ತಾ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂತ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲು ತುಳಿತದಲ್ಲಿ ಸತ್ತಂತಲ್ವ ಖುಂಬಿ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ಟರೆ ಅಥವಾ ಇವ್ರು ಕೇಳಿದ್ರ ಇವ್ರು ಕೇಳಿದ್ರೇನ್ರೇ ಮತ್ತೆ ಈಗೇನು ಮಾ ಇದ್ದಿಗಿದಲ್ಲ ಏನು ರಾಜಕೀಯ